ರಾಮ ಕೊಂಡಾಡುವ, ರಾಮ ಕೊಂಡಾಡುವ, ಜೈ ಆಂಜನೇಯ. ಮುಂದಿನ ಭವಿಷ್ಯ ಚಂದಾಗೈತಿ, ಹಿಂದಿನ ಭವಿಷ್ಯ ಮುಂದಾಗೈತಿ. ಅಂಗಲ್ರಿಗೆ ನಾಯಿ ಹೆಂಗೈತಿ, ಅಂಗೈರಿಗೆ ತಾಯಿ ಹೆಂಗೈತಿ. ರಾಮ ಕೊಂಡಾಡುವ, ರಾಮ ಕೊಂಡಾಡುವ, ಜೈ ಶ್ರೀರಾಮ್, ಜೈ ಆಂಜನೇಯ.
ರಾಮ ಕೊಂಡಡ ಹನುಮಂತಯ್ಯ ಕೌಶ ಹೇಳತನ ಕೇಳರ ಬಾಬು. ರಾಮ ಕೊಂಡಡ ಹನುಮಂತಯ್ಯ ಕೌಶ ಹೇಳತನ ಕೇಳರ ಬಾಬು.
ಕಣ್ಣಿನ ಬಹುಶಃ ಬ್ಯಾರೆ ಐತಿ, ಕಣ್ಣಿನ ಬಹುಶಃ ಬ್ಯಾರೆ ಐತಿ. ಮುಂದೆ ನೋಡಿ ಹೇಳುವೆ ನಾನು, ಮುಂದೆ ನೋಡಿ ಹೇಳುವೆ ನಾನು. ರಾಮ ಕೊಂಡರೆ ಹನುಮಂತಣ್ಣ ಬಹುಶಃ ಹೇಳತೀನಿ ಕೇಳಣ್ಣ. ರಾಮ ಕೊಂಡರೆ ಹನುಮಂತಣ್ಣ ಬಹುಶಃ ಹೇಳತೀನಿ ಕೇಳಣ್ಣ.
ಏ ಕುರುಮಮ್ಮ, ನಿಂದ್ರಿಲ್ಲ, ನನ್ ಭವಿಷ್ಯ ಹೇಳೋ ಅಂತಿ.
ನಿಮ್ದ ತಗತ್ ತೋರಸ್ರಿ, ಹೆಂಗೈತ ನೋಡ್ತೀನಿ ಬಾಲೆ.
ಏ ಯಾಕ, ಹೆಂಗೈತಿ ಮೈಗೆ? ಸಣ್ಣ ಕಡಿತೈತನ? ಏನದು ಎತ್ತದು?
ತಪ್ಪು ತಿಳಿಬೇಡ ಬಾಲೆ, ನಿನ್ನ ಹಸ್ತರೇಖೆ ತೋರಿಸು. ನಿನ್ನ ಕೈ ನೋಡಿ ಮಸ್ತನ ಭವಿಷ್ಯ ಹೇಳುವೆ.
ಸೀದಾ ಹೇಳು ಮಾರಾಯ, ಡಬಲ್ ಮೀನಿಂಗ್ ಇಟ್ಟು ಯಾಕೆ ಹೇಳ್ತಿತ್ತುಗೋ ಕೈ.
ವಾಹ್ ವಾಹ್, ಎಷ್ಟು ಮೆತ್ತಗದಾವ್ರಿ ಈಕಿ ಕೈ. ಮಿರಿ ಮಿರಿ ಮಿಂಚತೈತ್ರಿ ಮಾರಿ ಬಣ್ಣ. ಕಡ್ಕೊಂಡ್ ತಿಂದಂಗ ಆತ್ ನೋಡ್ರಿ ಸೇಬುಕಾಯಿ. ಊರಿಗೆ ಒಂದ್ ನಂಬರ್ ಫಿಗರ್ ಐತ್ ನೋಡ್ರಿ ಈಕಿ, ಫಿಗರ್ ಐತಿ ಫಿಗರ್.
ಏ, ಹಂಗ ತಿಕ್ಕಾಡ ಹಸ್ತ ರೇಖೆ ಒಕ್ಕವ್ ನೋಡ್ ಮತ್ತ.
ತಡೀರಿ ಬಾಯಾರ, ನಿಮ್ದ ಹಸ್ತರೇಖೆ ನೋಡಿ ಮಸ್ತನ್ ಭವಿಷ್ಯ ಹೇಳ್ತೀನಿ. ನಿಮ್ದ ಮುಖ ನೋಡಿ ನಿಮ್ದ ಒಳಗಿಂದ ಹೇಳ್ತೀನಿ. ಆಂಜನೇಯ, ಈಕಿ ಭವಿಷ್ಯ ಬೇಗಂ ಬರೋ ಮಾಡಪ್ಪ.
ತಡ ಯಾಕ, ಶುರು ಮಾಡಂಗಾದ್ರ.
ಬರ್ತಿದ್ದಲ್ಲ ಗುಡಿ ಮುಂದ.
ಪ್ರೇಮೇತಿ ತೊನ ಮೋಡಿನ ಲಾಯೋ ಚುಮಾ ಬೋಡನಿ ಹೇ ಪಾಮಣಿ ಮದಿ ಪ್ರೇಮ ಕರಲನಿ.
ಏ, ಎಂತದ ಕಂಟಕ ಒಂದ್ ಸ್ವಲ್ಪ ಬಿಡಿಸಿ ಹೇಳು ಮಾರಾಯ.
ಗುರುವಿನ ಬಲ ಜಗದ ಬಲ, ಶ್ರೀ ಶಂಭೋ ಶಂಕರನ ಬಲ. ಕಲಿಯುವುದಾಗ ಬಲ ಐತಿ, ಸಾಧಿಸಬೇಕನ್ನೋ ಛಲ ಐತಿ. ಆದರಿಂದ ಸಣ್ಣದೊಂದು ಕಂಟಕ ಬಂದು ಸೊಂಟಕ ಬಂದು ಕುಂತೈತಿ ಬಾಲೆ.
ಇದು ಕರೇನ ಐತೋ ಯಪ್ಪ, ಇಬ್ರು ಹುಡುಗರು ನನಗ ಬೇತಾಳ ಬೆನ್ನ ಹತ್ತದಂಗ ಗಂಟು ಬಿದ್ದಾರ.
ಅರೆ ತುಂಬಾ ಹರ್ದ್ಯಾಡತೈತಿ, ಮನಸ್ಸು ಮಂಗ್ಯ ಆಗೈತಿ. ರಾತ್ರಿ ಕಂಟ ಬಾವಿಗೆ ಹಗಲಿ ಬಿದ್ದಂಗ ಆಗೈತಿ. ರಾತ್ರಿ ಕೆಟ್ಟ ಕನಸು ಬೀಳ್ತೈತಿ. ಅದ್ರಾಗ ಇಬ್ಬರು ಹುಡುಗರು ನಿನ್ನ ಬೇತಾದಂಗ ಗಂಟು ಬಿದ್ದು ನಿನ್ ಸೊಂಟಕ ಬಂದ ಕುಂತಂಗ ಆಗೈತಿ.
ಎಷ್ಟು ಕರೇನ ಹೇಳ್ತೀವೋ ಮಾರಾಯ. ಅಲ್ಲ, ನಾ ನಿನ್ನೆ ಇದಕ್ ಹೊಂಟಿದ್ನ್ಯಾ, ಅಲ್ಲೇ ಎಲೆ ಅಡಿಕಿ ಲಿಂಬೆಹಣ್ಣು ತಾಯ್ತಾ ಮಂತ್ರಿಸಿಟ್ಟಿದ್ರು. ನನಗ್ ಗೊತ್ತಲ್ಲಾರ ಅದನ್ನ ದಾಟಿ ಬಿಟ್ಟಿದ್ದೆ. ಒಂದ ಸುಮ್ಮನೆ ಕಾಲ್ ಹರಿಯಾಕತ್ತೈತ ಈಗ.
ಮೂರು ಮೂಲಿ ದಾರಿ ಐತಿ, ದಾರಿ ಒಳಗ್ ನಾರಿ ಐತಿ. ಅಮಾವಾಸ್ಯೆ ಬಂದ್ರ ಕೈಕಾಲ ಹರಿತೈತಿ, ಹುಣ್ಣಿಮೆ ಬಂದ್ರ ಕುಣಿಯಂಗಾಗೈತಿ, ಹೊಟ್ಟಿ ಕಡಿತ ಹೆಚ್ಚಾಗೈತಿ, ರಟ್ಟೆ ಶಕ್ತಿ ಕಳೆದ ಹೋಗೈತಿ. ಇದೆಲ್ಲ ನೋಡಿ ಜೀವನಾನ ಬೇಜಾರಾಗಿ ಸತ್ತು ಬಿಡ್ಲೇನಂತ ಅನಸ್ತೈತಿ. ಖರೆ ಹೌದಿಲ್ಲ ಬಾಲೆ?
ಕಟ್ಟ ಕರೆನ ಐತೋ ಮರೆಯ. ಇದಕ್ಕ ಏನ್ರ ಪರಿಹಾರ ಇದ್ರೆ ಒಂದ್ ಸ್ವಲ್ಪ ಹೇಳು.
ಬಾಲೆ, ಶ್ರೀ ಆಂಜನೇಯ ಧರ್ಮಸ್ಥಳದ ಸ್ವಾಮಿ ಹೆಸರ ಮ್ಯಾಲ ಒಂದ್ ಬಾಳೆಹಣ್ಣು ಮಂತ್ರಿಸಿ ಕೊಡ್ತೀನ್ರಿ. ಆ ಬಾಳೆಹಣ್ಣು ಒಳಗ ಭಾಳ ಪವರ್ ಐತ್ರಿ. ನಾನು ಮೊದಲ ಕಲಿಯುಗದ ಕೋದಂಡ ಕೋರು ಮಾಮಾರಿ, ಭಾರಿ ಸ್ಪೆಷಲ್ ಐತ್ರಿ ಮಾವನ್ ಬಾಳೆಹಣ್ಣು. ಓಂ ಬಂ ಬಂ ಭೋಲೇನಾಥ್ ಫಟ್ ಸ್ವಾಹ. ಬಾಲೆ, ಇಲ್ಲಿ ಬಾ ಬಾಲೆ, ಇಲ್ಲಿ ಕೈ ಹಾಕ್ ಬಾಲೆ, ಒಂದು ಬಾಳೆಹಣ್ಣು ಸಿಗುತ್ತೆ, ಅದನ್ನ ಗಟ್ಟಿಯಾಗಿ ಹಿಡ್ಕೋ ಬಾಲೆ.
ವಯಸ್ಸೆಷ್ಟ್ರಿ?
18 ನೋಡ್ದವ್ರಿ, ಕಟಿತೀರೇನ್ರಿ?
ಹಸಿರಿ.
ಏನ್ರಿ ಅದು?
ಕಟಿಯುದ್ರಿ, 18 ಆಗೈತ್ಲ, ಇದು ಟೈಮ್ ಅದ ಐತಿ ಬಾಲೆ. ಒಬ್ಬರಂಗೆ ಏಳು ಜನ ಇರ್ತಾರೆ.
ತೆಂಗಿನಕಾಯಿ ತಂದೇನ್ರಿ?
ನಿಮ್ದು ಆಗಳೇ ಸುಟ್ಟು ಈಗ ತಿಂಡಿ ಎದ್ದ ಕಾಣ್ತೈತ್ರಿ. ಆಗಳೇ ಸುಟ್ಟು ನಾವು ಗುದ್ದಾಡಿ ಗುದ್ದಾಡಿ ಸಾಕ, ಪಂಪ್ ಹೊಡದ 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 ನಡಾನ ಹೋದು. ಈಗ ನಿಮ್ದು ತಿಂಡಿ ಎದ್ದೈತೆ ಅಂದ್ರೆ ನಾವಾರ ಏನ್ ಮಾಡಕ್ ಬರ್ತೈತಿ? ಆಗಳೇ ಪ್ಯಾಂಟ್ ಹಾಕೊಂಡ್ ಬಂದಾಗ ಕಟ್ಟಿರ್ಲಿಲ್ಲ, ಈಗ ಕಟ್ಯಾಕ ನಿಂತೀರಿ. ಈಗೇನ್ ಮಾಡ್ಬೇಕು ಹೇಳ್ರಿ? ಇತ್ತಾಗ ಮ್ಯಾಲ ಮಾಡಿದ್ರ ಹಾವು ಕಾಣ್ತೈತಿ, ಇತ್ತಾಗ ಮ್ಯಾಲ ಮಾಡಿದ್ರ ಕೈ ಸಿಕ್ಕೋತೈತಿ. ಈಗ ಏನ್ ಮಾಡಕ್ ಬರ್ತೈತ್ರಿ?
ಈ ಬಾಳೆಹಣ್ಣು ಏನ್ ಮಾಡ್ಬೇಕು ಹೇಳ್ರಿ ಸ್ವಲ್ಪ.
ಬಾಲಿ, ನಾ ಕೊಟ್ಟ ಬಾಳೆಹಣ್ಣ ರಾತ್ರಿ ಮಲ್ಗೋಕಿಂತ ಮುಂಚೆ ನಿನ್ನ ತಲೆದಿಂಬಿನ ಬುಡದಲ್ಲಿ ಇಟ್ಕೊಂಡು ಮಲ್ಕೋಬೇಕು. ರಾತ್ರಿ ಬಾರಾಕೆದ್ದು ಕೈಯ ಹಿಡ್ಕೊಂಡು ಒಂದ್ ಸಲ ಉಸಲ್ ಜಗ್ಗೋದು, ಎರಡು ಸಲ ಉಸಲ್ ಬಿಡೋದು ಮಾಡಿದ್ರ ನಿಮಗ ಅಂಟಿರೋ ಪಿಡ ಬಿಡ್ತೈತ್ರಿ.
ನೀವು ಕೊಟ್ಟ ಬಾಳೆಹಣ್ಣಿಂದ ಪರಿಹಾರ ಬಾಳ ಮೆತ್ತಗಿತ್ತಾರಿ, ಅದ ಪರಿಹಾರ ಆಗ್ಲಂತ ಮಾಡಿದ್ದರಿ.
ಬಾಳೆಹಣ್ಣೆ ಆಗ್ಲಿಲ್ಲ ಅಂದ್ರೆ ಗಜ್ರಿ ಕೊಡ್ತೀನಿ. ಆ ಕೆಂಪ ಗಜ್ರಿ ಒಳಗೆ ಭಾಳ ಪವರ್ ಐತಿ. ಹರೆಯ ತುಂಬಾ ಹರ್ದ್ಯಾಡತೈತಿ. ಹರೆಯದ ಇದಕ್ಕೊಂದ್ ಮಂತ್ರ ಹೇಳ್ತೀನಿ ನೋಡ್ರಿ. ಹರೆಯದ ಪೋರಿ ಚನ್ನಾಪುರ ತಾಂಡೆ ಹೋರಿ. ಓಂ ಗುಜು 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 ಗುಜು. ಪಟಾಪಟ್ ಚಟಾಚಟ್ ನಡಿ ಮನೆ.
ಈ ಬಾಳೆಹಣ್ಣಿಂದ್ರ ಕೆಲಸ ಆಗುಲ್ಲ, ಗಜ್ರಿಂದ್ರ ಬಾಳ ಪರಿಹಾರ ಆಗ್ಬೋದು.
ಹುಡುಗಿ ಬಾಲೆ, ನಾ ಬಿಟ್ಟ ಬಾಣ ಕೊಟ್ಟ ಬೀಜ ಯಾವುದು ಹುಸಿ ಹೋಗಿಲ್ರಿ. ಅವ್ರವ್ರ ಕೆಪಾಸಿಟಿ ತಕ್ಕಂತ ಅವ್ರವ್ರ ಸೈಜ್ ನೋಡಿ ಅವ್ರೀಗ ತರಕಾರಿ ಮಂತ್ರಿಸಿ ಕೊಡ್ತೀನಿ.
ಹೌದೇನ್ರಿ? ಒಂದು ಬಾಳೆನ ಮಂತ್ರಿಸ್ಕೊಡ್ರಿ ಹಂಗಾದ್ರ.
ಆಗಳೇನ ಕೊಟ್ಟಿನಲ್ಲ, ವಯಸ್ಸಲ್ಲಿ ಕೊಳ್ಳಿ ಒಂದ ಬಾಳೆನ ಐತಿ.
ಒಗಿ ಒಂದ್ ಹಂಗಾದ್ರ.
ಇನ್ನೂ ಐತಿ ಬಾಲೆ, ಇನ್ನು ಮುಂದೆ ಇನ್ನೂ ಇದಕ್ಕಿಂತ ಅನಾಹುತ ಐತಿ.
ಅದು ಆಮೇಲೆ ಐತಿ ಪೂಜುದು, ಈಗ ಡ್ಯಾನ್ಸ್ ಮಾಡೋದೈತಿ ನಮ್ದು.
ಹೊಡಿ ಹೊಡಿ ಸಾಂಬಾರ್ ಮಜ್ಜಿಗೆ ಹೊಡಿ.
ನೀ ರಾತ್ರಿ ಇಬ್ರು ಕೂಡಿ ಮಾಡತ್ತೀರಿ.
ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದಲ್ಲ ಹುಡುಗಿ ನಿನ್ನ ಬಡಿವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದಲ್ಲ ಹುಡುಗಿ ನಿನ್ನ ಬಡಿವಾರಕ್ಕ. ಬಂದತನ ಬಂದತನ ಗೆಳತಿ ನಿನಗ ಊರನ ಸೊಕ್ಕ, ಬಂದತನ ಗೆಳತಿ ನಿನಗ ಊರನ ಸೊಕ್ಕ, ಒಂಬತ್ತನ ಕೈಯ ಕೊಟ್ಟು ಹೇಳ ಯಾತಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದಲ್ಲ ಹುಡುಗಿ ನನ್ನ ಬಡಿವಾರಕ್ಕ. ನಮ್ಮದಡಿ ಬಂದು ಒಂದ ಸತ ಮಾಡಿ ಸುಮ್ಮ ಇದ್ದವನ ಗುಣ ಮುಂಗರಿಸಿವಾದಿ. ಹಿಂದ ನೀ ಬಂದು ಒಂದ ಮಾಡಿ ಸುಮ್ಮನಿದ್ದ ವನದಲ್ಲಿ ಮುಂಗರಿಸಿವಾದಿ. ಓಣಿ ಒಳಗ ಗೆಜ್ಜೆ ಕಟ್ಟಿ ಸದ್ದು ಮಾಡಿ ಓಡೋದಿ, ಓಣಿ ಒಳಗ ಗೆಜ್ಜೆ ಕಟ್ಟಿ ಸದ್ದು ಮಾಡಿ ಓಡೋದಿ. ಕೈಯ ಮೇಲೆ ಕೈಯ ಕೊಟ್ಟ ನೀ ಗಳಿಸಿದಿ, ನನ್ನ ಅಂತ ನನ್ನ ಹುಡುಗಿ ನಿನ್ನ ನೋಡಿದಿ, ಇಲ್ಲ ಅಂತ ನಂಬಿಕೆ ಚೂರಿ ಹಾಕಿದಿ, ಅನ್ನ ಉಂಡ ಬಾಯಿಗೆ ಮಣ್ಣು ಹಾಕಿದಿ. ಬರ್ತಿದ್ದಲ್ಲ ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ಬರ್ತಿದ್ದಲ್ಲ ಗುಡಿ ಮುಂದ ಗುರುವಾರಕ್ಕ, ನಕ್ಕಿದ್ದಲ್ಲ ಹುಡುಗಿ ನನ್ನ ಬಡಿವಾರಕ್ಕ.
ಪ್ರೇಮೇತಿ ತನ್ನ ಓಡನಲಾಯೋ ಜುವಾ ಓಡನಿ, ಪ್ರೇಮೇತಿ ತನ್ನ ಓಡನಲಾಯೋ ಜುವಾ ಓಡನಿ. ಹೇ ಚಾಂದನಿ ಅತಿ ಪ್ರೇಮ ಕರಲನಿ, ಹೇ ಚಾಂದನಿ ಅತಿ ಪ್ರೇಮ ಕರಲನಿ.
ಸಂಜಿಕ ಬರತೀನಿ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ.
ಚಿಕ್ಕ ಬರತೀನಿ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ. ಏ ಹುಡುಗಿ, ನಿನ್ನ ಕಣ್ಣ ಚಂದೈತಿ. ಏ ಹುಡುಗಿ, ನಿನ್ನ ಸೊಂಟ ಬಳತೈತಿ. ಸಂಜಿಕ ಬರ್ತೀನಿ ಗೆಳೆಯ ಹುಡುಗಿ ಬೇಡತಿ ಬಂಗಾರ ಬಳಿಯ.
ಯಾವಪ್ಪ ಇವ ಅರ್ಧ ಮುರ್ಧ ಡ್ರೆಸ್ ಹಾಕೊಂಡಾನಲ್ಲ? ಆ ಏ ತಮ್ಮ, ಶುದ್ಧದಿ ಸ್ವಾಮಿಗಳದಿಯೋ, ಸ್ವಾಮಿಗಳು ಚಮಚ ಅದೀಯೋ?
ಅಪ್ಪಾರ.
ಕಡುಬುಡುಕು ಒಂದೈತಿ, ಗುಡುಗುಡು ಒಂದೈತಿ, ಮನಸ್ಸುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ.
ಬಾ ಬಸಂತಿ, ಮುಂದೆ ಬಾ.
ಯಾರಪ್ಪ ಇವ ಅರ್ಧ ಮುರ್ಧ ಸ್ವಾಮೀಜಿ?
ಸಾಂಗೋಳ ಬಾ ದೂರಿಂದ ಬಂದಂಗ ಕಾಣ್ತೈತಲ್ರಿ ಅಪ್ಪಾರ, ನಿಮ್ ಹೆಸರು ಗೊತ್ತಾಗ್ಲಿಲ್ರಿ.
ಆ? ನನ್ನ ಹೆಸರ ಕರೆಕ್ಟ್ ಕೇಳಪ್ಪ. ನಾವ ಗುದ್ಲಿಪುರದ ಗುದ್ಲಿ ಸ್ವಾಮಿಗಳು. ಸ್ವಲ್ಪ ಬಗ್ಗಿದ್ದೆ ಅಂದ್ರ ಗುದ್ಲಿ ತುರ್ಕುದ.
ಗುದ್ಲಿ ಸ್ವಾಮಿಗಳ ಹೊಟ್ಟಿಗೆ ಬರೇ ಗಡ್ಡ ಗೆಣಸ ಗಜ್ರಿ ಮುಲಗಿ ಇವನ ತಿನ್ನುವಂಗ ಕಾಣ್ತೈತ್ಲ.
ಆ ಯಾಕೋ ಸೌತಿಕಾಯಿ ಮರ್ತ್ ಬಿಟ್ಟೆನ?
ಅದ ಆಗಳೆ ಮುಗ್ದೈತಿ.
ಏ, ಸೌತಿಕಾಯಿ ಅಂದೇ ಇಲ್ಲ.
ಆಗಳೆ ಮುಗ್ದೈತಿ.
ಹೌದಾ, ಚಲೋ ಆತ್ಲ.
ಎಲ್ಲ ಖಾಲಿ ಆಗ್ಯಾವ ಈಗ ಸೌಂತಿ, ಬರೇ ಬಾಳೆಹಣ್ಣು ಅಷ್ಟೇ ಉಳ್ದೈತಿ.
ಏ, ನಡ್ಯಂಗಿಲ್ಲ.
ರೇತಾಳು.
ನೋಡ್ಪ, ಈ ಧರ್ಮ್ಯಾಗ ಚಿಕನ್ ಮಟನ್ ನಡ್ಯಂಗಿಲ್ಲ. ನಿನಗ ಒಂದ ನಂಬರ್ ಹೇಳ್ಬೇಕಂದ್ರ 10 ನಂಬರು ನಡ್ಯಂಗಿಲ್ಲ. ಹೆಚ್ಚು ಕಡಿಮೆ ಮಾಡಿದ್ದೆ ಅಂದ್ರ ಶಾಪ್ ಕೊಟ್ಟ ತಗಿಲ್ಲ ಮೂರನೇ ಕಣ್ಣ.
ಬ್ಯಾಡ್ರಿ ಅಪ್ಪ, ಬ್ಯಾಡ್ರಿ. ನಿಮ್ಮ ಕಣ್ಣ ತಗ ಸುಡ್ಬ್ಯಾಡ್ರಿ. ಅದನ್ನ ನೋಡಾಕ್ ಭಾಗ್ಯ ನಮಗ್ ಬ್ಯಾಡ್ರಿ, ನೋಡಾಕು ಆಗುದಿಲ್ಲ.
ಹ? ಯಾಕೆ ಹೇಳ? ಮಾಮ ದೊಡ್ಡವದಾನ ಅದಕ್ಕೆ.
ಅದಪ್ಪ ನೋಡೋದ್ ಬ್ಯಾಡ ನಿಮ್ ಮೂರನೇ ಕಣ್ಣ.
ಅಲ್ರಿ ಸ್ವಾಮಿಗಳ, ನಾವು ಹಿರೇಮಠ, ಜಡಿಮಠ, ವಿರುಕ್ತ ಮಠ ಕೇಳಿವ್ರಿ. ಇದೇನ್ರಿ ಮೊಣಕಾಲ ಮಠ ಕೇಳೇ ಇಲ್ಲಲ್ರಿ ಎಲ್ಲಿ?
ಇದ ಗಂಡಸರಿಗೆ ಯಾಕೆ ಬರಂಗಿಲ್ಲ ಇದ? ಏನ ಬರೇ ನಿಮ್ಮಂತ ಯಂಗ್ಸ್ಟರ್ ಫಿಗರ್ಗಳಿಗೆ ಅಷ್ಟಾದ ಮಠ. ಯಾಕೆ ಹೇಳ? ನೀವು ಬರ್ತೀರಿಯಾ, ಮಂತ್ರಿಸ್ಕೊಡ್ರಿ ಅಂತೀರ್ಯಾ, ನಾವು ಕೆಲಸನ ಸ್ಟಾರ್ಟ್ ಮಾಡ್ತೀವಿ.
ಲುಂಗಿ ಬಿಡತ್ತ ಕೇಳ.
ಅದಕ್ಕೆ ಹುಡುಗಿಯರಿಗೆ ಏನಿಲ್ಲ ಫಿಕ್ಸ.
ಬಸಂತಿ ಯಾಕೋ ಬೆಳಿಗ್ಗೆ ಬೆಳಿಗ್ಗೆ ಬರ್ಗೆಟ್ಟಂಗ್ ನಿಂತಂಗ್ ಕಾಣ್ತಾ. ನೀವ್ ಒಂದ್ ಸ್ವಲ್ಪ ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಏ ಏ ಸೋಮ್ ಕುಂದರ್ತೀಯೋ ಹಾಕಿಲ್ಲ ಮೂರನೇ ಕಣ್ಣ.
ಸ್ವಾಮಿಗಳ ಬ್ಯಾಡ್ರಿ ಅಪ್ಪ, ಅದನ್ನ ತೋರಿಸ್ಬ್ಯಾಡ್ರಿ.
ಸೋಮ್ ನಿಂದ್ರಂಗಾರ ಕೀಸ ಕಣ್ಣು ಬೇಡ.
ಬ್ಯಾಡೋ ಮಾರಾಯ. ಸ್ವಾಮಿಗಳ, ಬಸಂತಿ ನೀ ಈ ಕಡೆ ಬಾ, ಬರ್ಗೆಟ್ಟ ನಾವು ಸ್ವಾಮಿಗಳ, ಇಲ್ಲಿ ಬಾ.
ಏ ಮ್ಯಾಲಿನ ಟೋಪಿಗೆ ತೆಗಿನ ತಾಗಿದ್ನ ಅಂದ್ರ ನೋಡ್ ಮತ್ತ.
ಬ್ಯಾಡ್ರಿ
ಹಾ, ಗಪ್ಪ ನಿತ್ರ.
ನಾವಿಬ್ರು ಮದುವೆ ಆಗೋರು ಅದೀವ್ರಿ. ನಿಮ್ ಮಠಕ್ ಬಂದ ದರ್ಶನ ಪಡ್ಕೋಬೇಕಂತ ಮಾಡೀವ್ರಿ ಸ್ವಾಮಿಗಳ.
ಏ ಹುಡುಗಿ, ನಿನ್ನ ತೆಲಿಗಿಲಿ ಸುದ್ದ ಐತಿಲ್ಲ? ಇವನಿಗೆ ಮದ್ವಿ ಮಾಡಿದ್ಯ ಅಂದ್ರ ನೀನ ಒಂದೇ ದಿನ ಮದ್ವಿ ಮಾಡ್ತಿ, 6 ದಿನಕ್ಕ ನಿಮ್ಮ ಅಪ್ಪ ಗೊಟ್ಟಕ್ಕ, ಇನ್ನೊಂದ್ 12 ದಿನಕ್ಕ ನೀನು ಗೊಟ್ಟಕ್ಕ. ಯಾಕೆ ಹೇಳ, ಈ ಮಗಂದ ಜಾತಕದಾಗ ಬರೀ ಸೌತಿಕಾಯಿ ತುಂಬ್ಯಾವ.
ನಮಗ್ 8 ದಿನ ಸಿಕ್ಕರು ಸಾಕ್ರಿ, ಜಾಸ್ತಿ ಆಸೆನ ಪಡೋದ್ ಬೇಡ.
ಯಾಕೆ ಹೇಳ?
ಹೌದಿಲ್ಲ ಬಸಂತಿ?
ನೋಡ್ಪ, ನೀ ಅರ್ಧ ಮುರ್ಧ ಸ್ವಾಮೀಜಿ.
ಹೇಳಪ್ಪ ಪೂರ್ತಿ ಸ್ವಾಮಿಗಳ.
ಹಾ, ಕೇಳಿಲ್ಲ. ಯಾಕೆ ಅಂದ್ರ ನಿನಗೆ 8 ದಿನಾನು ಸಿಗಂಗಿಲ್ಲ. ಯಾಕಂದ್ರ ಅವ್ರ ಅಪ್ಪ ತೀರ್ತಾನ, ಅಪ್ಪಂದ ಮಾಡಂಗಿಲ್ಲ.
ನಾವ್ ಮಾಡಂಗಿಲ್ಲಪ್ಪ, ನಾವು ಕಟ್ಟಿಯೋದು ಒಂದ.
ನೀ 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 ಹೋಗುದ ನಿಮ್ ದಂಡ ಸಡ್ಡ, ದಂಡ್ರ ಸಡ್ಡ. ಹಾ, ಸೌತಿಕಾಯಿ ಮಾಮ, ಸೌತಿಕಾಯಿ ದಂಡ್ರ ಸಡ್ಡ.
ಆ ಬರೀ 10 ರೂಪಾಯಿ ಕಿಲೋ ಸೌತಿಕಾಯಿ ಸೌತಿಕಾಯಿ ಸೌತಿಕಾಯಿ.
ಬದ್ನಿಕಾಯಿ ಬ್ಯಾಡನ ವಜ್ಜಾಗ ಅವನ.
ಅವು ಅವ್ರೇ ಕೇಳ್ಬೇಕ.
ಹಾ, ಕೇಳ ಮತ್ತ ಬಾಳ ದಿನ ಆಗೈತಿ.
ಮೂಲಂಗಿ ಬೇಕೇನ್ರಿ? ಯಾಕೋ ಬಸಂತಿ, ಸ್ವಾಮಿಗಳ ಬಾಳ ಮಾತಾಡತ್ತಾರ. ಇವ್ರು ಮಲ್ಕಾಲ್ ಮಠ ಸ್ವಾಮಿಗಳು ಅಲ್ಲ, ಇವ್ರು ಮಲ್ಕಾಲ್ ಬಿಟ್ಟ ಮ್ಯಾಲ ಬರಾಕತ್ತಾರ. ಅವರಪ್ಪ ಹೇಳ್ಯಾನ ನನಗ, ಬಾವಿನೂ ನಂದ, ಬಾವಿ ಒಳಗಿನ ನೀರು ನಂದ, ನೀ ನಡ್ಬರ್ಕ್ ಬರ್ಬ್ಯಾಡ ತಮ್ಮ.
ನಮ್ಮ ಮನಿ
ಏನಾರ ಕಟ್ಟಿ
ನಮ್ಮ ಮನಿ ಒಂದೊಂದು ಬಾವಿ ಐತ್ರಿ, ಅದ್ರ ಬಂದು ಜಳಕ ಮಾಡಿ ಹೋರಿ ಒಂದ್ಸತ.
ಏ, ಆ ಬಾವ್ಯಾಗ ಅರ್ಧ ಮುರ್ಧ ಸ್ವಾಮೀಜಿ ಹೊಲಸ ತುಂಬ್ಯಾನ.
ನಾರಾತೈತಿ ಹೊಲಸ ಅವನು.
ನನಗ್ ನಡೆಯಂಗಿಲ್ಲ, ನನಗ್ ಪ್ಯೂರ್ ಬೇಕು, ಪ್ಯೂರ್.
ಇಲ್ರಿ, ಮೊನ್ನೆ ರಸನ್ ಮಾಡೀನ್ರಿ, ಬೇಕಾರ ಒಂದ್ಸತ ಬಗ್ ನೋಡ್ರಿ, ನಿಮ್ಗ ಮೂಡ್ ಬರ್ತೈತ್ರಿ.
ಬಗ್ಗ ಬ್ಯಾಡ ಓ ಮಾರ, ಹಿಂದ ಮಂದಿ ಸುಮಾರು ಅದಾರ.
ಏನೋ ಸ್ವಲ್ಪ ಮಿಸ್ಟೇಕ್ ಆಕಾವ್ರಿ ನಮ್ ಕಡೆಯಿಂದ. ಯಾಕೆ ಹೇಳ, ನಾವ್ ಮೊದ್ಲ ಗುದ್ಲಿಪುರದ ಗುದ್ಲಿ ಸ್ವಾಮಿಗಳು, ಒಟ್ಟ ಗುಮ್ಮುದಷ್ಟೇ ಕೆಲಸ.
ಅಲ್ಲ ಮಗಣ ಧರ್ಮ್ಯ, ಆಟ ಆಡ್ಲಿ ಅಂತ ಬಿಟ್ರ ಮಗಣ ನನ್ ಬುಡಕ ಬರ್ತಿ, ವೇಷ ಬದಲಿಸ್ಕೊಂಡು ಬಂದ್ರ ಗೊತ್ತಾಗೋದಿಲ್ಲ ಅಂತ ಮಾಡಿ ಎಲ್ಲೇ ಕಳ್ಸ್ವಾಮಿ.
ಏಯ್, ಸುಮ್ ಕುಂದಿರ್ತೀಯೋ ಮಂತ್ರ ಹೊಡೆದ ಪೀಡ್ಸ್ ಬರುವಂಗ ಮಾಡಿಸ್ಲ? ಏ ಕೊಸಕ್ಕನ್ ಬೇಡ, ಕೊಸಕ್ಕಂದಿ ಗುಸಕ್ಕನ್ ಮಂತ್ರ ಹೋಗಿತೀನಿ ನೋಡ್ ಮತ್ತೆ.
ಮರಾಯ ಮರ ನಿಮ್ ಮಂತ್ರ ಹೋಗದ್ರ ನಡಿತೈತಿ, ಆದ್ರೆ ನಿಮ್ದು ಇನ್ನೊಂದ್ ಕಣ್ಣ ತೆಗಿಬ್ಯಾಡೋ ಮರಾಯ.
ಹಂಗಂದ್ರ ಸುಮ್ಮ ಹಾದಿಗ್ ನಿಂದ್ರ, ಇಲ್ಲ ತೆಗಿತೀನಿ ನೋಡ್ ಮತ್ತೆ.
ಬ್ಯಾಡೋ ಮರಾಯ ಅಂತೇಳಿ ಮಾಸ್ತರಿ ಕಾಣ್ತೈತಿ, ಅವ್ರವ್ರ ಹೆಂಗಾರ ನೋಡ್ಲಿ.
ಏ ಮಾಸ್ತರ ಮನಿ ನೋಡ್ಯಾರ?
ರೀ, ನಮ್ಮ ಅಪ್ಪ ಅದನಲ್ರಿ ಭುಜನ್ ಶೆಟ್ಟಿ,
ಎಲ್ಲಿದಾನವ?
ಅವ್ ಟಕಳ್ಯಾ, ಏ ಟಕಳ್ಯಾ ಮರ್ತ್ ಬಿಟ್ನಿ ಸತ್ತ.
ಅವ ಬಾಳ ತ್ರಾಸ್ ತಗೊಂಡ್ರಿ.
ಎಲ್ಲದೀವೋ ಮಾವ? ಒಂದ್ಸತಿ ಯಾರ ಬಾ ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ.
ಹಳ್ಳದ ದಂಡ್ಯಾಗ.
ನಿನಗೀಗ ಬಪ್ಪ ಗಿಡಸಿದೆ ನಿನಗೀಗ ನಿಂತು ಬಿಡತೀನಿ ನೀರಾಗ. ಗೌಡ ಗೌಡ ನೀ ಯಾರ ಗೌಡ, ಹಂಗ ಕೊಡಲಿ ಈಗ. ಮನಸ್ಸಿದ್ದರ ಒಮ್ಮ್ಯಾರ ಕೊಡು ನೀ ಹಳ್ಳಾದ ಬಂಡ್ಯಾಗ.
ಮಾಮ, ಯಾಕೋ ನಮ್ಮ ಬಸಂತಿ ಅಪ್ಪ ಎಲ್ಲೂ ಕಾಣತ್ತಿಲ್ಲ, ಎಲ್ಲಾರ ಬಿದ್ದಾನ ನೋಡ್ರಿ.
ಮಾಮ ಬಂದ, ಮಾಮ ಬಂದ, ಮಾಮ ಬಂದ.
ಕುಣಿಯ ನಿನ್ನವನ ಕುಣಿ, ಗೆಜ್ಜಿ ಕಟ್ಟ ಲಜ್ಜಿ ಬಿಟ್ಟು ಕುಣಿ. ಅಲ್ಲ, ಒಬ್ಬಾಕಿ ಮಗಳಂತ ಗಿಣಿ ಹಂಗ್ ಸಾಕಿದ್ರು ಈ ಗಿಡಗನ್ ಮಕ್ಕಳ ಗಂಡು ಬಿದ್ದಾರಿ ನಿಂಬಲ್ಲ.
ಏ ಕೊಸಕ್ಕನ್ ಬೇಡ, ತೆಗಿತೀನಿ ನೋಡು ಮೂರನೇ ಕಣ್ಣು ಮತ್ತ.
ನಡೀತೈತ ಅವಂಗ.
ನಡಿತೈತೆ ಹಂಗಾರ ಬಗ್ಲೆ ಮಗನ ತೆಗಿತೀನಿ.
ಅಲ್ಲ, ಇವ್ ಯಾವ ಫೈವ್ ಅರ್ಧ ಮುರ್ಧ ಸ್ವಾಮಿ ಎಲ್ಲಿ ತುಡು ಮಾಡ್ಕೊಂಡ್ ಬಂದಿವ ತಮ್ಮ ಇವನ?
ಏ ಸುಮ್ಮನಿದ್ರ ಕೊಸಕ್ಕಂದಿ ಘಸಕ್ನ ಮಂತ್ರ ಹೋಗಿತೀನಿ ನೋಡು ಮತ್ತೆ.
ಏ ಯಪ್ಪ, ನೀ ಲಘು ಲಗ್ನ ಲಗ್ನ ಮಾಡ್ತೇನಿಲ್ಲ ಹೇಳಿ.
ಆ ಯಾವ ಬಾಲ್ಯ, ನಿಮ್ಮ ಅಪ್ಪಗ ಸ್ವಲ್ಪ ತಲೆಯಾಗ ಟಗಳಿ ಐತಿ ಹೇಳ್ಬಿಡ.
ಲೇ ನಿಮ್ಮವನ, ಲೇ ನಿಮ್ಮವನ, ಅವಸರ ಅಪಾಯ ಅಂತ ಕೇಳಿಲೇನ? ಉಪಾಯದಿಂದ ಮಾಡ್ಬಿಡ್ತಾರ ನಿನಗಿಬ್ರು ಕೂಡಿ ನಿಮ್ಮ ಮಮ್ಮಿಯ.
ಅಲ್ಲ ಯಪ್ಪ, ಎಷ್ಟಂತ ತಡ್ಕೊಲ್ ನಾನು.
ಆಗಳೇನ ಬಾಳೆಹಣ್ಣು ಕೊಟ್ಟಿಲ್ಲ, ಇಟ್ಕೋ.
ತಡ್ಕೋಬೇಕಾ ನಿಮ್ಮವನ? ಸೆಕೆಂಡ್ ಇಯರ್ ಮುಗಿಲಿ ತಡಿ, ಸೆಕೆಂಡ್ ಇಯರ್ ಗಂಡ ತಂದ ನೀನು ಮದ್ವೆ ಮಾಡಿಸ್ತೀನಿ.
ಏ ಸುಖಾಳಿ ಸುಮ್ ಕುಂದ್ರ, ಸೆಕೆಂಡ್ ಇಯರ್ ಮುಗಿದಿಲ್ಲ ನೀನು, 16 ನಡ್ದೈತಿ. ಯಾತಾಗ ನೋಡ್ತ್ಯಾ? ಅವನವ್ ನೀನ ಹಡ್ದಿ, ನಿನಗ ಗೊತ್ತಿಲ್ಲ.
ಏ ಮಂಗ್ಯಾನ ಮಗನ, ಸುಮ್ ಕುಂದರ್ಲೇ, ನಿನಗೆ ಎದಕ್ ಬೇಕ ನನ್ನ ಮಗಳ ಸುದ್ದಿ?
ಯಾಕೆ ಹೇಳ, ನಮಗ್ ಕೆಲಸ ಬೇಕಲ್ಲ ಅಮ್ಮಮ್ಮ. ನಮಗ್ ನಮ್ಮ ಮಠದಾಗ ಗಂಡಸೂರಿಗೆ ಅವಕಾಶ ಇಲ್ಲ, ಹೆಣ್ಮಕ್ಳಿಗೆ ಅಷ್ಟೇ.
ಮಾಮ ಎಲ್ಲಿ ಹೋಗಿದ್ದಿ ಮಾಮ? ಆಗಳೇ ಸುಟ್ಟ ಈಗ ಕಂಡಿಲ್ಲ.
ಅಲ್ಲ, ಅಲ್ಲೇ ನಿಮ್ಮ ಅತ್ತಿ ಬರಾಕತ್ತಿಲ್ಲ, ಅದಕ್ಕೆ ಹೋಗಿದ್ನಿ.
ಹಾ, ಅತ್ತಿ ಒಗದ್ಲಲ್ಲ ಹಿಂದ್ ಬೂಟ, ಅತ್ತಿ ಒಗದ್ ಹೋಗ್ಯಾಳ.
ಹಾ, ನಿನಗ್ ಬೆಳಗ್ಗೆ ಕಾಲ್ ಮರಿನ ತಗೋತಾರ ನಮ್ಮ ಅತ್ತಿ.
ಏ ಟಕಳಿ ಮಾಮ, ಆರಾಮದಿಲ್ಲ ಮಾಮ? ಒಂದ ಮಾತು ಹೇಳ್ಬೇಕಂದ್ರ
ಲೇ ಇದೇನ್ ಲೇ ಇದ ಎಲ್ಲಿಂದ ತುಡು ಮಾಡ್ಕೊಂಡ್ ಬಂದಿ?
ನೀ ಕೊಯ್ ಅಂದ್ರ ನಿನಗ್ ತೋರ್ಸ್ಬೇಕಲ್ಲ ಮೂರನೇ ಕಣ್ಣ.
ಏನ ಮೂರನೇ ಕಣ್ಣಂದ್ರ ಏನದ ಬಗ್ಗುದ?
ಬಗ್ಲ ನೋಡ, ಒಂದ ಸಲ ನಾಗರವ.
ಬಾಂಬ್ ಬಾಂಬ್.
ನಡಿಯ ನಿಮ್ಮ ನಡಿ, ಮನೆಗೆ ನಡಿಯ.
ಏ ಎಲ್ಲೋಗಿ ಟಕಳಿ? ಏ ಅಣ್ಣ, ಇಲ್ಲಿ ಅಣ್ಣ ಬಿಟ್ಟು ಹೋಗಿ ಕೆಲಸ ಮಾಡ್ತೀವಿ ಕೆಲಸ.
ಬಸಂತಿ, ನಿಮ್ಮಪ್ಪ ಏನನ್ನತಾನ? ಸೆಕೆಂಡ್ ಇಯರ್ ಮುಗಿಲಿ ತಡಿ, ಅಷ್ಟೇ ಯಾಕವ ಸರ್. ಈಗ ಅಲ್ಲಿ ಮಠ ಬಾಳೆಹಣ್ಣ ಗಜ್ರಿ ಇಟ್ಕೋ, ಅದನ್ನ ಜಪ ಮಾಡ, ಜಪ ಮಾಡ, ಮುಂದೆ ನಿನಗೊಂದು ಒಳ್ಳೆ ಕಾಲ್ ಬರ್ತೈತಿ.
ಏ ಮಾಮ, ಮಾಮ ಇಲ್ಲಿ ಕೇಳ, ಬಸಂತಿಯ ಸ್ವಲ್ಪ ಸಣ್ಣ ಹುಡುಗಿ, ಇವನಿಗಾರ ಬುದ್ಧಿ ಬೇಕಲ್ಲ ಮಗಗೆ. ಏ ಸುಮ್ ಕುಂದ್ರ,
ಏ ಮಂಗ್ಯಾನ ಮಗನ, ಅಲ್ಲ ಸಾಧು ಅಂತ ಸಾಧು ಸಾಧು ಮಗ ನೋಡ್ಕೊಲ್ಲೇ ನಿಮ್ದ.
ನಿನಗ್ ಫಸ್ಟ್ ಹೇಳಿ ನಾವು ಗುದ್ಲಿಪುರದ ಗುದ್ಲಿ ಸ್ವಾಮಿಗಳು ಬಾಕಿ ನೋಡ ತುರ್ಕ ಬಿಡ್ತೀವಿ.
ನಾವು ಸ್ವಾಮಿಗಳು ಅಂತ ಯಾವ ಒಂದು ಮಾವ ನಿನಗ ಏನ್ ಬೆಳಗ್ಗೆ ಬೆಳಗ್ಗೆನ ಒಂದ್ 90 ಹೊಡೆದು ಬಂದ್ಬಿಟ್ಟಿ.
ಬಾರ್ಲೆ ಹೋಗುಣ.
ಗಣಸಿ ಗಣಸಿ ಮಾಮ ಇನ್ನು ಬಾಗ್ಲ ಹಾಕ್ಯಾನ.
ತೆಗಸ್ತೀನಿ ಬಾ.
ತಗಸ್ತೀವೋ ನಿನಗ ತೆಗದ್ ಹೋಗಿತಾರೋ ಯಾರಿಗ್ ಗೊತ್ತ.
ಇಲ್ಲಿ ನಮ್ಮೂರು ಕರ್ತಕ್ಕ ನಿನ್ನ ಮಗಳ ಬಸಂತಿ ಮಾರಿ ಮಾರಿ ನೋಡತ್ತಾಳ. ಏನಾರ ಹೋಗಿ ಮುಗ್ದೈತೆ ನಿಂದು ಕಸ್ಲತ್ತ.
ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ.
ನೀ ಚಂದನ ಬೆಳ್ಳಕ್ಕಿ.
ನೀ ಮನೆ ಮುಂದವಾದರ ನನ್ನ ಕೋಣ ಹಿಡಿಯಾಗಿ, ನಮ್ಮ ಸಣ್ಣನ ಓಣಾಗ ನೀ ಚಂದನ ಬೆಳ್ಳಕ್ಕಿ. ನಮ್ಮ ಮನೆ ಮುಂದ ಹೋದರ ನನ್ನ ಕೋಣ ಹಿಡಿಯಾಗಿ.
ಹೊಂಟೀನಿ ಹೈಸ್ಕೂಲಿಗೆ, ಬರವಲ್ಲಿ ನನ್ನ ಕಡೆಗೆ, ಕಟ್ಟಿಗೆ ತಿರುವಲ್ಲಿ ಕಲಿಗೆ. ನಮ್ಮ ಸಣ್ಣನ ಗೋನ್ಯಾಗ ನೀ ಚಂದನ ಬೆಳ್ಳಕ್ಕಿ. ನಾ ಮನಿ ಮುಂದವಾದರ ತಲಿ ಮ್ಯಾಲ ಕೂನ ಹಿಡಿಯಾಕಿ. ಹೊಂಟೀನಿ ಹೈಸ್ಕೂಲಿಗೆ, ಬರವಲ್ಲಿ ನನ್ನ ಕಡೆಗೆ. ಹೊಂಟೀನಿ ಹೈಸ್ಕೂಲಿಗೆ, ಬರವಲ್ಲಿ ನನ್ನ ಕಡೆಗೆ. ಬಂದ ಬಡಿತೀನೋ ಕಟ್ಟಿಗೆ. ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ. ನಾ ಮನಿ ಮುಂದವಾದರ ತಲಿ ಮ್ಯಾಲ ಕೂನ ಹಿಡಿಯಾಕಿ.
ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಮುರುಗನ ರಾಣಿಯಾಗುವ. ಗಿಲಿ ಗಿಲಿ ಜೋಡಿ ಜನ್ಮದ ಜೋಡಿಯಾಗುವ ಬಯಸಿದ ಶಿವನ ಮುರುಗನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನಮ್ಮ ಶಿವನ ಮನೆ ಬಂದ ಆಡುವ ಆಡುವ. ಗಿಲಿ ಗಿಲಿ ಜೋಡಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಮುರುಗನ ರಾಣಿಯಾಗುವ.
ನನ್ನ ಮೇಸ ಕಂದ ಹುಡುಗಿ, ಅಗ್ನಿ ಒಳಗ ಕೊಬ್ಬರಿ ತಂದಿ, ಕಲ್ಲ ಸವರಿ ಬೆಲ್ಲ ಕೊಟ್ಟ ತಿನಿಸಿದೆಲ್ಲ ಬೇಸನ ಉಂಡಿ, ತುಟಿಯ ಮ್ಯಾಲ ರಸ ರಸ ಗೆಳತಿ, ರಚಿತ ರಾಮ ಕಣ್ಣಂಗ ಕಾಣತಿ, ಪಟ್ಟ ಹುಡುಗಿ ಹಬ್ಬರೆಡ ಜಾತಿ, ಹಸಿರಗಿಣಿ ನುಡಿದಂಗ ನುಡಿತಿ, ಹೊಡಿಯಾಕ ಬಾಯಾಗ ರೈಸ, ಮಸ್ತ ಐತಿ ಬಟ್ಕುರ್ಕಿ ಗ್ಲಾಸ, ಹೊಡಿಯಾಕ ಬಾಯಾಗ ರೈಸ, ಮಸ್ತ ಐತಿ ಬಟ್ಕುರ್ಕಿ ಗ್ಲಾಸ, ಊರಾಗ ಹವಯ ಬಸ ಬಸ, ನನ್ನ ನೋಡಿ ನೀ. ಲಾ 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 ಲಾ.
ನಿನ್ನಲ್ಲಿ ನೀ ಬಸ ಬಸ ಜಲ್ಮಲ ಹೋರಿ ಜನ್ಮದ ಗೋರಿಯಾಗುವ ಬಯಸಿದ ಶಿವನ ಕೊರವನ ರಾಣಿಯಾಗುವ.
ಕನ್ನಡ ಹುಡುಗಿ ನೀ ಮೋಸ ಮಾಡಿ ನೀ ಮೋಸ ಮಾಡಿ ಕಣ್ಣಿಗೆ ಯಾಕ ನೀ ಚೂರಿ ಹಾಕಿದಿ?